ಡ್ರೈವಿಂಗ್ ಕಲಿಬೇಕಾ? ಬನ್ನಿ, ನಾನು ನಿಮಗೆ ಸಿಂಪಲ್ಲಾಗಿ ಹೇಳ್ಕೊಡ್ತೀನಿ. ಕ್ಲಚ್ ನಿಧಾನಕ್ಕೆ ಬಿಡ್ತೀನಿ, ಗಾಡಿ ಮೂವ್ ಆಗುತ್ತೆ. ಮತ್ತು ಕ್ಲಚ್ ಹಿಡಿಬೇಕು, ಬ್ರೇಕಿಂಗ್ ಪ್ರೆಸ್. ಇಷ್ಟನ್ನ ನೀವು ಮನೇಲೇ ಕೂತ್ಕೊಂಡೆ ಪ್ರಾಕ್ಟೀಸ್ ಮಾಡ್ಬೇಕು. ಮನೆ ಹತ್ರ ಕೂತ್ಕೊಂಡೆ ಪ್ರಾಕ್ಟೀಸ್ ಮಾಡ್ಬೇಕು. ಮನೇಲಿ ಅಂದರೆ ಮನೆ ಒಳಗಡೆ ಅಲ್ಲ, ನಿಮ್ಮ ಮನೆ ಮುಂದ್ಗಡೆ ಇರೋ ಜಾಗದಲ್ಲಿ ಇಷ್ಟನ್ನ. ಹಾಯ್ ಫ್ರೆಂಡ್ಸ್, ಹೇಗಿದ್ರಿ ಎಲ್ಲರೂ? ನಾನು ನಿಮ್ಮ ಯೋಗೇಶ್ ಹಾವೇರಿ. ಮನೆಯಲ್ಲೇ ಕುಳಿತು ಕಾರ್ ಡ್ರೈವಿಂಗ್ ಕಲಿಯಿರಿ. ಇದೇನಿದು ಇವರು ಮನೆಯಲ್ಲೇ ಕುತ್ಕೊಂಡು ಕಾರ್ ಡ್ರೈವಿಂಗ್ ಕಲಿಯೋದನ್ನ ಹೇಳ್ತಿದ್ದಾರಲ್ಲ ಅಂತ ಶಾಕ್ ಆಗಬೇಡಿ. ಯಾಕಂದರೆ ಇವಾಗ ನಾವು ಹೊಸ್ದಾಗಿ ಕಾರ್ ಡ್ರೈವಿಂಗ್ನ ಕಲಿತಿದ್ದೀವಿ ಅಂದರೆ ಒಂದೇ ಸರಿ ಕಾರ್ನ ತೊಗೊಂಡು ಹೈವೇಗೆ ಹೋಗೋಕ್ಕಾಗುತ್ತಾ? ಆಗಲ್ಲ. ಏನು ಮಾಡ್ಬೇಕಂದ್ರೆ ಇವಾಗ ನಮ್ಮ ಹತ್ರ ನಮ್ಮವ್ರದ್ದು ಯಾವುದೋ ಒಂದು ಕಾರ್ ಇದೆ ಅಂದರೆ ನಾವು ಕಾರಲ್ಲಿ ಕೂತ್ಕೊಂಡು ಈ ಈಸಿ ಸ್ಟೆಪ್ನ ನೀವು ಫಾಲೋ ಮಾಡಿ ಪ್ರಾಕ್ಟೀಸ್ ಮಾಡಬೇಕು. ನಿಮಗೆ ಕಾರ್ ಓಡಿಸೋದಕ್ಕೆ ಅನುಕೂಲ ಆಗುತ್ತೆ. ಕಂಪ್ಲೀಟಾಗಿ ನೀವು ಇವನ್ನ ತ ತಿಳ್ಕೊಂಡ್ರೆ ನೀವು ಆರಾಮಾಗಿ ಕಾರ್ನ ಓಡಿಸ್ಬೋದು. ಅವು ಯಾವ್ಯಾವ ಸ್ಟೆಪ್ಸ್ ಅಂತ ಒನ್ ಬೈ ಒನ್ ನೋಡ್ತಾ ಹೋಗಿ. ಮೊದಲಿಗೆ ಬಂದು ಕಾರಲ್ಲಿ ಕೂತ್ಕೋಬೇಕು. ಚಪ್ಪಲಿ ಹಾಕ್ಕೊಂಡೆಲ್ಲ ಗಾಡಿ ಓಡಿಸೋದಕ್ಕೆ ಹೋಗಬೇಡಿ. ಇಲ್ಲಿಗೆ ಬಂದು ಕಾರಲ್ಲಿ ಕುತ್ಕೋಬೇಕು. ಕಾರಲ್ಲಿ ಕುತ್ಕೊಂಡ ತಕ್ಷಣ ಈಗ ಏನು ಮಾಡಬೇಕು, ಹೆಂಗೆ ಏನಂತ ಎಲ್ಲ ಗಾಬರಿ ಆಗೋದಕ್ಕೆ ಹೋಗಬೇಡಿ. ಫಸ್ಟ್ ರಿಲ್ಯಾಕ್ಸ್ ಆಗಿ ಕುತ್ಕೊಳ್ಳಿ, ಬೇರೆ ಏನು ಯೋಚನೆ ಮಾಡೋದಕ್ಕೆ ಹೋಗಬೇಡಿ. ಆರಾಮಾಗಿ ಕಾರಲ್ಲಿ ಕುತ್ಕೊಂಡು ಕೀನ ಹಾಕ್ಬಿಟ್ಟು ಕೆಲವೊಂದು ಇದು ಸ್ಟೆಪ್ಸ್ನ ಇದರಲ್ಲಿ ತಿಳ್ಕೊಬೇಕು ನಾವು. ಏನಂದರೆ ಹ್ಯಾಂಡ್ ಬ್ರೇಕ್ ಆಯಿತು, ಗೇರು, ಮತ್ತು ಕ್ಲಚ್ಚು, ಬ್ರೇಕು, ಎಕ್ಸ್ಲೀಟ್ರ್. ಇವಾಗ ನೋಡಿ, ನಾವು ಹಿಂಗೆ ಕುತ್ಕೊಂಡಿದ್ದೀವಿ ಅಂದರೆ ಇಲ್ಲಿ ಲೆಫ್ಟ್ ಸೈಡ್ ಏನು ಕಾಣುತ್ತಲ್ವ, ಇದು ಕ್ಲಚ್, ಮಿಡ್ಲಿರೋದೇ ಬ್ರೇಕ್, ರೈಟ್ ಸೈಡಲ್ಲಿರೋದೇ ಎಕ್ಸ್ಲೀಟ್ರ್. ನಾವು ಹಿಂಗೆ ಕುತ್ಕೊಂಡಿದ್ದೀವಿ ಅಂದರೆ ಫಸ್ಟ್ ಈಗ ನಾವು ಎಡಗಡೆ ಕಾಲಿಂದ ಕ್ಲಚ್ನ ಪ್ರೆಸ್ ಮಾಡಬೇಕು. ಇನ್ನು ಬ್ರೇಕು ಮತ್ತು ಎಕ್ಸ್ಲೀಟ್ರನ್ನ ನಾವು ಬಲಗಡೆ ಕಾಲಿಂದನೇ ಯೂಸ್ ಮಾಡಬೇಕು. ಕ್ಲಚ್ನ ಎಡಗಡೆ ಕಾಲಿಂದನೇ ನಾವು ಪ್ರೆಸ್ ಮಾಡಬೇಕು. ಬ್ರೇಕು ಮತ್ತು ಕ್ಲಚ್ನ ಈ ರೀತಿಯಾಗಿ ನಾವು ಬಲಗಡೆ ಕಾಲಿಂದನೇ ಪ್ರೆಸ್ ಮಾಡಬೇಕು. ಇದನ್ನು ಪೂರ್ತಿ ಅರ್ಥ ಮಾಡ್ಕೊಳ್ಳಿ. ಇದಾದಮೇಲೆ ನೆಕ್ಸ್ಟ್ ಗೇರ್ದು ಇಲ್ಲಿ ಕಾಣಿಸುತ್ತಲ್ವ, ಇದು ಗೇರ್ ರಾಡು, ಇದು ಹ್ಯಾಂಡ್ ಬ್ರೇಕ್. ಹ್ಯಾಂಡ್ ಬ್ರೇಕ್ ಅಂದರೆ ಗಾಡಿಗೆ ಒಂದು ಬ್ರೇಕ್ ಇದು, ನಾವು ಗಾಡಿನ ನಿಲ್ಲಿಸಿದಾಗ ಹಾಕುವಂಥದ್ದು. ಯಾಕಂದರೆ ಇವಾಗ ಹ್ಯಾಂಡ್ ಬ್ರೇಕ್ ಹಾಕಿಲ್ಲ ಅಂದರೆ ಗಾಡಿ ಹಿಂದೆ ಮುಂದೆ ಹೋಗುತ್ತೆ. ಇದನ್ನ ಎತ್ತು ಬಿಟ್ಟರೆ ಗಾಡಿ ನಿಂತ್ಕೊಂಡ್ಬಿಡುತ್ತೆ. ಇದು ಹ್ಯಾಂಡ್ ಬ್ರೇಕು, ಇದು ಗೇರ್ದು. ನಾವು ಸ್ಟಾರ್ಟಿಂಗ್ ಏನಂದರೆ ಇವಾಗ ನಾವು ಒಂದನೇ ಗೇರಲ್ಲೇ ನಾವು ಪ್ರಾಕ್ಟೀಸ್ ಮಾಡ್ಕೋಬೇಕು. ಒಂದನೇ ಗೇರಲ್ಲಿ ಗಾಡಿ ಮೂವ್ ಮಾಡೋದಷ್ಟೇ. ನೀವು ಕಂಪ್ಲೀಟಾಗಿ ನಿಮಗೆ ಈ ಮೂವ್ ಮಾಡೋದು ಪ್ರಾಕ್ಟೀಸ್ ಆಗೋವರೆಗೂ ಒಂದನೇ ಗೇರಲ್ಲೇ ನೀವು ಕಲ್ಕೋಬೇಕು. ಎರಡನೇ ಗೇರು, ಮೂರನೇ ಗೇರು, ನಾಲ್ಕನೇ ಗೇರು, ಐದನೇ ಗೇರು, ಇದನ್ನೆಲ್ಲ ಇದನ್ನೆಲ್ಲ ಮುಂದೆ ಈಗ ನಾವು ಮೂವ್ ಮಾಡೋದನ್ನ ಕಲ್ತ ಮೇಲೆ ನೋಡ್ಕೋಬೋದು. ಈಗ ಸ್ಟಾರ್ಟಿಂಗ್ ಒಂದನೇ ಗೇರಲ್ಲಿ ನಿಮ್ದು ಏನಿದ್ರೆ ಕಲಿಯೋದು ಆಯ್ತಲ್ವಾ. ಇವಾಗ ಇದಿಷ್ಟಾದಮೇಲೆ ನೆಕ್ಸ್ಟ್ ಈಗ ಗಾಡಿನ ಸ್ಟಾರ್ಟ್ ಮಾಡೋದು.
ಗಾಡಿನ ಈಗ ಕ್ಲಚ್ ಹಿಡಿದ್ರೇ ಗಾಡಿ ಸ್ಟಾರ್ಟ್ ಆಗುತ್ತೆ. ಕ್ಲಚ್ ಪ್ರೆಸ್ ಮಾಡಿ ಕೀ ಈ ರೀತಿ ತಿರುಗಿಸಿದ್ರೆ ಗಾಡಿ ಸ್ಟಾರ್ಟ್ ಆಗುತ್ತೆ. ಇವಾಗ ಗಾಡಿ ಸ್ಟಾರ್ಟ್ ಆಗಿದೆ. ಇವಾಗ ಏನಂದರೆ ಈಗ ಇನ್ನೊಂದು ಡೌಟ್ ಇರುತ್ತೆ, ಈಗ ಸ್ಟೇರಿಂಗ್ ಜಡ್ಜ್ಮೆಂಟ್ ಅದೆಲ್ಲ ಮುಂದೆ ಗಾಡಿ ಮೂವ್ ಮಾಡೋದನ್ನ ಕಲ್ತ ಮೇಲೆ. ಈ ಸ್ಟೇರಿಂಗ್ದು ಬಿಡಿ, ನಾವು ಮುಂದೆ ರೋಡಿಗೆ ಹೋಗೋದು ಬಿಡಿ, ನಾವೀಗ ಕುತ್ಕೊಂಡಲ್ಲೇ ಕಾರ್ ಕಾರ್ ಬಗ್ಗೆ ಕಲ್ತ್ಕೋಬೇಕು. ಹಂಗಂದರೆ ಇವಾಗ ಹ್ಯಾಂಡ್ ಬ್ರೇಕ್ನ ಡೌನ್ ಮಾಡಿ. ಇವಾಗ ಇಲ್ಲೇನು ಡೌನ್ ಇರಲ್ಲ, ಹ್ಯಾಂಡ್ ಬ್ರೇಕ್ನ ಇಳಿಸ್ಬಿಟ್ರೆ ಇದು ಪ್ರೆಸ್ ಮಾಡಿ ಡೌನ್ ಮಾಡಿದರೆ ಹ್ಯಾಂಡ್ ಬ್ರೇಕ್ ಡೌನ್ ಆಗಿಬಿಡುತ್ತೆ, ಬ್ರೇಕ್ ರಿಲೀಸ್ ಆಗುತ್ತೆ. ಇವಾಗ ಗಾಡಿ ಮೂವ್ ಮಾಡಿದರೆ ಮೂವ್ ಆಗುತ್ತೆ. ಈಗ ನೆಕ್ಸ್ಟ್ ನಾವು ಗಾಡಿ ಮೂವ್ ಮಾಡೋದಕ್ಕೆ ಏನು ಮಾಡಬೇಕಂದ್ರೆ ಕ್ಲಚ್ನ ಪೂರ್ತಿಯಾಗಿ ಪ್ರೆಸ್ ಮಾಡಬೇಕು. ಕ್ಲಚ್ ಪೂರ್ತಿ ಪ್ರೆಸ್ ಮಾಡಿ ಈ ಗೇರ್ ಇದೆ ಅಲ್ವಾ, ಗೇರ್, ಈ ಗೇರ್ನ ಈಗ ಗೇರ್ ಈಗ ನ್ಯೂಟ್ರಲ್ ಇರುತ್ತೆ, ಲೆಫ್ಟ್ ರೈಟ್. ಗೇರ್ನ ನಾವು ಫಸ್ಟ್ ಗೇರಿಗೆ ಹಾಕ್ಬೇಕಂದ್ರೆ ಪೂರ್ತಿ ಲೆಫ್ಟ್ ತಳ್ಳಿ ಮುಂದೆ ತಳ್ಳಬೇಕು. ಈಗ ಫಸ್ಟ್ ಗೇರ್ ಬಿದ್ದಿದೆ, ಇದನ್ನ ಪ್ರಾಕ್ಟೀಸ್ ಮಾಡಿ. ಈಗ ಲೆಫ್ಟ್ ತಳ್ಳಿ ಮುಂದೆ ಹಾಕಿದರೆ ಫಸ್ಟ್ ಗೇರ್, ಈ ರೀತಿ ಲೆಫ್ಟ್ ತಳ್ಳಿ ಬ್ಯಾಕ್ ಸೈಡ್ ಮಾಡಿದರೆ ಸೆಕೆಂಡ್ ಗೇರ್. ಅದೇ ರೀತಿ ಮಿಡ್ಲ್ ತಂದು ಮುಂದೆ ಮಾಡಿದರೆ ಮೂರನೇ ಗೇರ್, ಹಿಂದೆ ತಳ್ಳಿದರೆ ನಾಲ್ಕನೇ ಗೇರ್. ಅದೇ ರೀತಿ ರೈಟ್ ಸೈಡ್ ಪೂರ್ತಿ ತಳ್ಳಿ ಹಿಂಗೆ ಮಾಡಿದರೆ ಐದನೇ ಗೇರ್. ನಾವಿವಾಗ ಕಲಿಬೇಕಾಗಿರೋದು ಮೊದಲನೇ ಗೇರಲ್ಲಿ. ಹಾಗಾಗಿ ಪೂರ್ತಿ ಲೆಫ್ಟ್ ತಳ್ಳಿ ಮುಂದೆ ತಳ್ಳಿದರೆ ಮೊದಲನೇ ಗೇರಲ್ಲಿ ಕ್ಲಚ್ನ ಹಿಡ್ಕೊಂಡೇ ಇರಬೇಕು. ಇದು ಗೇರ್ ಹಾಕುವಾಗ ಕ್ಲಚ್ನ ಗೇರ್ ಹಾಕುವಾಗ ಮತ್ತು ಬ್ರೇಕ್ ಹಿಡಿಯುವಾಗ ಕ್ಲಚ್ನ ಯೂಸ್ ಮಾಡಲೇಬೇಕು. ಕ್ಲಚ್ ಪೂರ್ತಿ ಪ್ರೆಸ್ ಮಾಡಬೇಕು, ಮೊದಲನೇ ಗೇರ್ ಹಾಕಬೇಕು, ಆಮೇಲೆ ಗಾಡಿ ಮೂವ್ ಮಾಡಬೇಕಲ್ವ. ಈಗ ಕ್ಲಚ್ನ ನಾವು ನಿಧಾನಕ್ಕೆ ಬಿಡಬೇಕು. ಈಗ ನೋಡಿ, ನಾನು ಕ್ಲಚ್ನ ನಿಧಾನಕ್ಕೆ ಬಿಡ್ತೀನಿ, ಗಾಡಿ ಮೂವ್ ಆಗುತ್ತೆ. ಕ್ಲಚ್ ನಿಧಾನಕ್ಕೆ ಬಿಡ್ತೀನಿ, ಗಾಡಿ ಮೂವ್ ಆಗುತ್ತೆ. ಮತ್ತು ಕ್ಲಚ್ ಹಿಡಿಬೇಕು, ಬ್ರೇಕ್ ಹಿಂಗೆ ಪ್ರೆಸ್ ಮಾಡಿಬಿಟ್ರೆ ಗಾಡಿ ನಿಂತು ಬಿಡುತ್ತೆ. ಆವಾಗ ಏನು ಮಾಡಬೇಕು, ಈ ಗೇರಲ್ಲಿರೋ ಗಾಡಿನ ನ್ಯೂಟ್ರಲ್ಗೆ ಮಾಡಬೇಕು. ಈಗ ಮೊದಲನೇ ಗೇರಲ್ಲಿದೆ, ನ್ಯೂಟ್ರಲ್ ಮಾಡಿಬಿಡೋದು ಇಷ್ಟೇ. ಇಷ್ಟನ್ನ ನೀವು ಮನೇಲೇ ಕೂತ್ಕೊಂಡೇ ಪ್ರಾಕ್ಟೀಸ್ ಮಾಡ್ಬೇಕು, ಮನೆ ಹತ್ರ ಕೂತ್ಕೊಂಡೇ ಪ್ರಾಕ್ಟೀಸ್ ಮಾಡ್ಬೇಕು. ಮನೇಲಿ ಅಂದರೆ ಮನೆ ಹೊರಗಡೆ ಅಲ್ಲ, ನಿಮ್ಮ ಮನೆ ಮುಂದ್ಗಡೆ ಇರೋ ಜಾಗದಲ್ಲಿ ಇಷ್ಟನ್ನ ನೀವು ಪ್ರಾಕ್ಟೀಸ್ ಮಾಡಬೇಕು. ಏನಂದರೆ ಕ್ಲಚ್ ಹಿಡಿಬೇಕು, ಪೂರ್ತಿ ಪೂರ್ತಿ ಕ್ಲಚ್ ಹಿಡಿಬೇಕು, ಹ್ಯಾಂಡ್ ಬ್ರೇಕ್ನ ಡೌನ್ ಮಾಡಬೇಕು. ಆಮೇಲೆ ಈ ಗೇರ್ ರಾಡ್ ಏನಿದೆ ಅಲ್ವಾ, ಪೂರ್ತಿ ಲೆಫ್ಟ್ ತಳ್ಳಿ ಮುಂದೆ ತಳ್ಳಿದ್ರೆ ಇಲ್ಲಿ ಒಂದಂತ ಮಾರ್ಕ್ ಇದೆ, ಒಂದನೇ ಗೇರ್ ಹಾಕಬೇಕು. ಅವಾಗ ಏನು ಮಾಡಬೇಕು, ಕ್ಲಚ್ನ ನಿಧಾನಕ್ಕೆ ಬಿಡಬೇಕು, ಕ್ಲಚ್ ನಿಧಾನಕ್ಕೆ ಬಿಡ್ಬೇಕು, ಗಾಡಿ ಮೂವ್ ಆಗುತ್ತೆ, ಬ್ರೇಕ್ ಹಿಡಿಬೇಕು, ಮತ್ತು ಇದನ್ನ ನ್ಯೂಟ್ರಲ್ ಮಾಡಬೇಕು. ನಿಮಗೆ ಇದು ಮೂವ್ ಮಾಡೋದು ಇದು ನಿಮಗೆ ಗ್ಯಾರಂಟಿ ಆಗೋವರೆಗೂ, ನಿಮಗೆ ಪ್ರಾಕ್ಟೀಸ್ ಆಗೋವರೆಗೂ ನೀವು ಇಷ್ಟನ್ನೇ ಕಲಿತಾ ಇರಿ. ಏನಿಲ್ಲ, ಕ್ಲಚ್ ಹಿಡಿಬೇಕು, ಫಸ್ಟ್ ಗೇರ್ ಹಾಕಬೇಕು, ಮೂವ್ ಮಾಡಬೇಕು, ಮತ್ತು ರಿಲೀಸ್ ಮಾಡಬೇಕು, ಮತ್ತು ಗಾಡಿನ ಆಫ್ ಮಾಡಿ ಸ್ವಲ್ಪ ಹೊತ್ತು ಬಿಡಿ, ಇದನ್ನೇ ನೆನ್ಪು ಮಾಡ್ಕೊಳ್ಳಿ. ಮತ್ತು ಗಾಡಿನ ಸ್ಟಾರ್ಟ್ ಮಾಡಿ, ಸ್ಟಾರ್ಟ್ ಮಾಡೋವಾಗ ಕ್ಲಚ್ ಹಿಡಿಬೇಕು, ಕ್ಲಚ್ ಪ್ರೆಸ್ ಮಾಡಬೇಕು, ಆಮೇಲೆ ಫಸ್ಟ್ ಗೇರ್ ಹಾಕಬೇಕು, ಗಾಡಿನ ನಿಧಾನಕ್ಕೆ ಮೂವ್ ಮಾಡಬೇಕು. ಅಂದರೆ ಈಗ ಕ್ಲಚ್ ಇದೆ ಅಲ್ವಾ, ಇದನ್ನು ಹಿಂಗೆ ನಿಧಾನಕ್ಕೆ ಬಿಡೋದು ಕ್ಲಚ್.
ನಿಮಗೆ ಬೈಕ್ ಸ್ಕೂಟಿ ಏನಾರು ಅಭ್ಯಾಸ ಇದ್ದರೆ ಗೊತ್ತಾಗುತ್ತೆ, ಕ್ಲಚ್ನ ನಿಧಾನಕ್ಕೆ ಬಿಡಬೇಕು. ಕ್ಲಚ್ನ ಸಡನ್ಲಿ ಬಿಟ್ಟರೆ ಏನಾಗುತ್ತೆ, ಗಾಡಿ ಆಫ್ ಆಗುತ್ತೆ. ಇದರಲ್ಲಾದರೂ ಅಷ್ಟೇ, ಕ್ಲಚ್ನ ನಿಧಾನಕ್ಕೆ ಬಿಡಬೇಕು, ಗಾಡಿ ಮೂವ್ ಆಗುತ್ತೆ. ಈಗ ಕ್ಲಚ್ನ ಹಿಂಗೆ ಸಡನ್ಲಿ ಬಿಟ್ಬಿಟ್ರೆ ಗಾಡಿ ಆಫ್ ಆಗುತ್ತೆ. ಹಾಗಾಗಿ ಕ್ಲಚ್ನ ನಿಧಾನಕ್ಕೆ ಬಿಡಬೇಕು, ಗಾಡಿ ಮೂವ್ ಆಗುತ್ತೆ. ಇದಿಷ್ಟೇ. ಇನ್ನೂ ಒಂದು, ಕ್ಲಚ್ನ ನಾವು ಎಡಗಡೆ ಕಾಲಿಂದನೇ ಪ್ರೆಸ್ ಮಾಡಬೇಕು. ಅಕಸ್ಮಾತ್ ನಾವು ಬಲಗಡೆ ಕ್ಲ ಕಾಲಿಂದ ಏನಾದ್ರು ಈ ಕ್ಲಚ್ನ ಪ್ರೆಸ್ ಮಾಡಿದರೆ ಬ್ರೇಕ್ ಹೆಂಗೆ ಹಿಡಿತೀರ? ಅದು ಆಗಲ್ಲ. ಕ್ಲಚ್ನ ಎಡಗಡೆ ಕಾಲಿಂದನೇ ಪ್ರೆಸ್ ಮಾಡಬೇಕು. ಆಮೇಲೆ ನೆಕ್ಸ್ಟ್ ಬ್ರೇಕು ಎಕ್ಸ್ಲೀಟ್ರನ್ನ ನಾವು ಬಲಗಡೆ ಕಾಲಿಂದನೇ ಪ್ರೆಸ್ ಮಾಡಬೇಕು. ನೀವು ಸ್ಟಾರ್ಟಿಂಗು ಇಷ್ಟು ಪ್ರಾಕ್ಟೀಸ್ ಮಾಡ್ತಾಯಿರಿ. ಇದು ಬಿಟ್ಟು ಬೇರೆ ಈಗ ಗಾಡಿ ಸೆಕೆಂಡ್ ಗೇರು ತರ್ಡ್ ಗೇರು ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡಿ. ನೀವು ಮುಂಚೆ ಗಾಡಿ ಓಡಿಸೋದನ್ನ ಕಲಿಬೇಕಾ, ಫಸ್ಟ್ ಗೇರಲ್ಲೇ ಮೂವ್ ಮಾಡ್ತಾಯಿರಿ. ನೀವು ಗಾಡಿ ಆಫ್ ಆಗದೆ ನೀವು ಗಾಡಿನ ಮೂವ್ ಮಾಡ್ತೀರಾ ಅಂದಮೇಲೆ ನೆಕ್ಸ್ಟ್ ಸ್ಟೆಪ್ಗೆ ಹೋಗ್ಬೋದು. ಆವಾಗ ಮನೆ ಬಿಟ್ಟು ಒಂದು ಗ್ರೌಂಡ್ಗೆ ತಗೊಂಡೋಗಿ ಪಕ್ಕದಲ್ಲಿ ಯಾರನ್ನಾದ್ರೂ ಕುಂದಿಸ್ಕೊಂಡು ಸೆಕೆಂಡ್ ಗೇರು ತರ್ಡ್ ಗೇರು ಸ್ಪೀಡಲ್ಲಿ ಪ್ರಾಕ್ಟೀಸ್ ಮಾಡ್ಬೋದು. ಫಸ್ಟ್ ಗೇರಲ್ಲಿ ಗಾಡಿ ಮೂವ್ ಆಗುತ್ತೆ ಅಷ್ಟೇ. ಅಂದರೆ ಸ್ಟಾರ್ಟಿಂಗಿಂದ ನಾವು ನಡ್ಕೊಂಡು ಹೋಗೋ ಸ್ಪೀಡ್ ಏನಿರುತ್ತಲ್ವ ಅಷ್ಟೇ ಸ್ಪೀಡ್ ಗಾಡಿ ಹೋಗೋದು, ಅದಕ್ಕಿಂತ ಸ್ಪೀಡ್ ಹೋಗಲ್ಲ. ಇಷ್ಟನ್ನು ನೀವು ಪ್ರಾಕ್ಟೀಸ್ ಮಾಡಬೇಕು. ಈ ಕ್ಲಚ್ ಬ್ರೇಕ್ ಎಕ್ಸ್ಲೀಟ್ರದ ನೆನ್ಪಿಟ್ಕೊಳ್ಳಿ. ಫಸ್ಟ್ ಲೆಫ್ಟ್ ಸೈಡಲ್ಲಿ ಕ್ಲಚ್ ಇರುತ್ತೆ, ಇದು ಕ್ಲಚ್, ಇದು ಬ್ರೇಕ್, ಇದು ಎಕ್ಸ್ಲೀಟ್ರ್. ಎಕ್ಸ್ಲೀಟ್ರ್ ಸೌಂಡ್ ಆಗುತ್ತೆ, ಬ್ರೇಕ್ ಈ ರೀತಿ ಪೆಡ್ಲ್ ಇದು, ಮತ್ತು ಕ್ಲಚ್ ಪೂರ್ತಿ ಒಳಗಡೆ ಹೋಗುತ್ತೆ. ಬ್ರೇಕ್ ನಮಗೆ ಗೊತ್ತಾಗ್ಬಿಡುತ್ತೆ ಇದೇ ಬ್ರೇಕ್ ಅಂತ. ಏನು ಮಾಡ್ಬೇಕಂದ್ರೆ ಪ್ರಾಕ್ಟೀಸ್ ಮಾಡಬೇಕು. ಕ್ಲಚ್ ಹಿಡಿಬೇಕು, ಫ್ರಂಟ್ ಗೇರ್ ಹಾಕಬೇಕು, ನಿಧಾನಕ್ಕೆ ಕ್ಲಚ್ನ ಬಿಡಬೇಕು, ಗಾಡಿ ಮುಂದ್ಗಡೆ ಮೂವ್ ಆಗುತ್ತೆ. ನೆಕ್ಸ್ಟ್ ಏನು ಮಾಡಬೇಕು, ಇವಾಗ ಗಾಡಿ ಮುಂದೆ ಮೂವ್ ಮಾಡ್ತಾ ಮಾಡ್ತಾ ಗಾಡಿ ಮುಂದೆ ಬಂತು. ಈಗ ನಾವು ಹಿಂದೆಯಿಂದ ಸ್ಟಾರ್ಟ್ ಮಾಡ್ಕೊಂಬಂದ್ವಿ, ಮೂರು ಸತಿ ಮೂವ್ ಮಾಡಿದ್ವಿ, ಗಾಡಿ ಒಂದು ಐವತ್ತು ಮೀಟ್ರ್ ಮುಂದೆ ಬಂದಿದೆ. ಇವಾಗ ಏನು ಮಾಡಬೇಕು ನೆಕ್ಸ್ಟ್, ಆವಾಗ ಏನು ಮಾಡಬೇಕು, ಗೇರ್ ಇದು ನಾವು ಪೂರ್ತಿ ಲೆಫ್ಟ್ ತಳ್ಳಿ ಮುಂದೆ ಹಾಕಿದ್ರೆ ಫಸ್ಟ್ ಗೇರ್. ಇನ್ನು ರಿವರ್ಸ್ ಮಾಡೋದು, ಈಗ ಪೂರ್ತಿ ರೈಟ್ ತಳ್ಳಿ ಬ್ಯಾಕ್ ಸೈಡ್ ಮಾಡಿದ್ರೆ ರಿವರ್ಸ್ ಗೇರ್ ಬಿದ್ದಿರುತ್ತೆ. ಇಲ್ಲಿ ಕ್ಯಾಮ್ರಾ ಇದೆ, ಇಲ್ಲಿ ಕ್ಯಾಮ್ರಾ ಇದೆ ನೋಡ್ಕೊಳ್ಳಿ. ನಮ್ಮ ಗಾಡಿ ಹಿಂದೆ ಏನೇನಿದೆ ಎಲ್ಲ ಕಾಣಿಸುತ್ತೆ. ಒಂದ್ಸರಿ ನಿಮಗೆ ಕನ್ಫರ್ಮ್ ಆಗೋದಕ್ಕೆ ಗಾಡಿ ಕೆಳಗಡೆ ಇಳಿದೆ ನೋಡಿಬಿಡಿ. ಹೊಸ್ದಾಗಿ ಕಲಿಯೋರು ನಿಮ್ಮ ಗಾಡಿ ಹಿಂದೆ ಏನಾದ್ರು ಈ ನಾಯಿ ಮರಿ ಆ ರೀತಿ ಏನಾದ್ರು ಪ್ರಾಣಿ ಮ ಮಲ್ಕೊಂಡಿದ್ಯಾ ಏನು, ಮತ್ತು ಏನಾದ್ರು ಕಲ್ಲಿದೆಯಾ, ಏನಾದ್ರು ಗೋಡಿ ಇದೆಯಾ ಅಂತ ನೋಡ್ಕೊಳ್ಳಿ. ಇದು ಖಾಲಿ ಜಾಗ, ಪೂರ್ತಿ ಹಿಂದ್ಗಡೆ ಖಾಲಿ ಇದೆ, ಪೂರ್ತಿ ಹಿಂದ್ಗಡೆ ಖಾಲಿ ಇದೆ. ಅವಾಗ ಏನು ಮಾಡಬೇಕು, ರಿವರ್ಸ್ ಗೇರ್ ಹಾಕ್ಬೇಕು. ರಿವರ್ಸ್ ಗೇರ್ ಹಾಕ್ಬೇಕು. ಆವಾಗಲೂ ಅಷ್ಟೇ ಸೇಮ್, ಈ ಕ್ಲಚ್ನ ನಿಧಾನಕ್ಕೆ ಕೈ ಬಿಡಬೇಕು, ನಿಧಾನಕ್ಕೆ ಕೈ ಬಿಡಬೇಕು. ಗಾಡಿ ಹೆಂಗೆ ಮುಂದೆ ಬಂತೋ ಅದೇ ರೀತಿ ಹಿಂದಕ್ಕೆ ಹೋಗುತ್ತೆ ಗಾಡಿ.
ಗಾಡಿ ಹೆಂಗೆ ಮುಂದೆ ಬಂತ ಅದೇ ರೀತಿ ಹಿಂದಕ್ಕೆ ಹೋಗುತ್ತೆ. ಇವಾಗ ನಮ್ಮ ಮನೆ ಮುಂದೆ ಇಷ್ಟೇ ಜಾಗ ಇದೆ, ಅವಾಗ ಏನು ಮಾಡಬೇಕು ಅಷ್ಟೇ, ಈ ಫ್ರಂಟ್ ರಿವರ್ಸ್ ಇಷ್ಟೇ ಪ್ರಾಕ್ಟೀಸ್ ಮಾಡಬೇಕು. ಈಗ ಲೆಫ್ಟ್ ಹೋದೆ ರೈಟ್ ಹೋದೆ ಅದೆಲ್ಲ ಬೇಡ, ಫಸ್ಟ್ ಮೂವ್ ಮಾಡೋದನ್ನು ಅಷ್ಟೇ ಕಲೀರಿ. ಕ್ಲಚ್ ಹಿಡಿಬೇಕು, ಫಸ್ಟ್ನೇ ಗೇರ್ ಹಾಕಬೇಕು, ಕ್ಲಚ್ ನಿಧಾನಕ್ಕೆ ಬಿಟ್ಟರೆ ಮುಂದೆ ಹೋಗುತ್ತೆ, ಕ್ಲಚ್ ನಿಧಾನಕ್ಕೆ ಬಿಟ್ಟರೆ ಮುಂದೆ ಹೋಗುತ್ತೆ. ಅವಾಗ ಏನು ಮಾಡಬೇಕು, ನ್ಯೂಟ್ರಲ್ ಮಾಡಬೇಕು. ಆವಾಗ ತಿರ್ಗಾ ಕ್ಲಚ್ ಹಿಡಿಬೇಕು, ತಿರ್ಗಾ ಕ್ಲಚ್ ಹಿಡಿದು ರಿವರ್ಸ್ ಗೇರ್ ಹಾಕೋದು. ನ್ಯೂಟ್ರಲ್ ಇರುತ್ತೆ. ಈಗ ಪೂರ್ತಿ ರೈಟ್ ಸೈಡ್ ತಳ್ಳಿ ಹಿಂದೆ ಗೇರ್ ಹಾಕಿದರೆ ಇದು ರಿವರ್ಸ್ ಗೇರ್ ಬಿದ್ದಿರುತ್ತೆ. ಅವಾಗ ಏನು ಮಾಡಬೇಕು, ನಿಧಾನಕ್ಕೆ ಕ್ಲಚ್ನ ಬಿಡಬೇಕು, ಗಾಡಿ ರಿವರ್ಸಲ್ಲಿ ಮೂವ್ ಆಗುತ್ತೆ, ಗಾಡಿ ರಿವರ್ಸಲ್ಲಿ ಮೂವ್ ಆಗುತ್ತೆ. ನಿಮಗೆ ಪೂರ್ತಿ ಪ್ರಾಕ್ಟೀಸ್ ಆಗೋವರೆಗೂ ಪ್ರ ಇದು ಫಸ್ಟ್ನೇ ಗೇರಲ್ಲಿ ಮೂವ್ ಮಾಡೋದು, ರಿವರ್ಸ್ ರಿವರ್ಸ್ ಗೇರಲ್ಲಿ ಸ್ವಲ್ಪ ಹಿಂದೆ ಬರೋದು, ಇಷ್ಟನ್ನು ಮಾತ್ರ ಪ್ರಾಕ್ಟೀಸ್ ಮಾಡಿ. ಇದನ್ನು ಬಿಟ್ಟು ರೋಡ್ಗೆಲ್ಲ ತೊಗೊಂಡೋಗಿ ಅಲ್ಲೆಲ್ಲ ಪ್ರಾಕ್ಟೀಸ್ ಮಾಡೋದಕ್ಕೆ ಹೋಗ್ಬೇಡಿ. ಯಾವುದಾದ್ರೂ ಗ್ರೌಂಡ್ ಅಥವಾ ಮನೆ ಮುಂದೆ ಜಾಗ ಇದ್ದರೆ ಅಷ್ಟರಲ್ಲೇ ಪ್ರಾಕ್ಟೀಸ್ ಮಾಡಿ. ಬರೀ ಮೂವ್ ಮಾಡೋದನ್ನು ಅಷ್ಟೇ ಪ್ರಾಕ್ಟೀಸ್ ಮಾಡಿ. ಆಮೇಲೆ ಸ್ಪೀಡಾಗಿ ಹೋಗೋದು, ಟರ್ನ್ ಮಾಡೋದು, ರೈಟ್ ಟರ್ನ್ ಮಾಡೋದು, ಲೆಫ್ಟ್ ಟರ್ನ್ ಮಾಡೋದು ಅದೆಲ್ಲ ಆಮೇಲೆ. ಇಷ್ಟನ್ನು ನೀವು ಮನೆ ಹತ್ರ ಕುತ್ಕೊಂಡೇ ಪ್ರಾಕ್ಟೀಸ್ ಮಾಡೋದು.